ಮಮತೆಯ ಮಾತೆಯೇ ನಮಿಸುವೆವು, ನಿಮ್ಮಯ ನಾಮವ ಸ್ಮರಿಸುವೆವು, ಭಕ್ತಿಯಂ ಸಾನ್ನಿಧ್ಯ ಬಯಸುವೆವು.
ನೊಂದು ಬೆಂದ ಈ ಬಾಳ ಮೊಗದಲ್ಲಿ ನಗುವನು ಹರಸುತ್ತ ಬೇಡುವೆವು.
ನೊಂದು ಬೆಂದ ಈ ಬಾಳ ಮೊಗದಲ್ಲಿ ನಗುವನು ಹರಸುತ್ತ ಬೇಡುವೆವು.
ನಮೋ ಮರಿಯ,
ನಮೋ ಮರಿಯ,
ನಮೋ ಮರಿಯ, ನಮಗಾಗಿ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ.
ಅನುದಿನ ಕಷ್ಟದ ಹಾದಿಯಲಿ, ಅನುಕ್ಷಣ ವೇದನೆ ದುಗುಡದಲ್ಲಿ, ಪಾಲಿಸಿ ದೇವರ ವಚನವನು, ಪಡೆದಿರಿ ಮಾತೆಯ ಕೀರ್ತಿಯನು.
ಅನುದಿನ ಕಷ್ಟದ ಹಾದಿಯಲಿ, ಅನುಕ್ಷಣ ವೇದನೆ ದುಗುಡದಲ್ಲಿ, ಪಾಲಿಸಿ ದೇವರ ವಚನವನು, ಪಡೆದಿರಿ ಮಾತೆಯ ಕೀರ್ತಿಯನು.
ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಒಮಾನಲ್ಲಿ ಸುಮಾರು 6 ವರ್ಷ ಮಕ್ಕಳಿಗೆ ಕ್ಯಾಟಕಿಸಮ್ ಕಲಿಸ್ತಾ ಇದ್ದೆ, ನೀತಿ ಬೋಧೆ. ಆವಾಗ ಅಲ್ಲಿ ಅಂದರೆ 800,000 ಮಕ್ಕಳು ಇರ್ತಿದ್ರು. ಹಾಗಾಗಿ 60ರಿಂದ 80 ಜನ ಟೀಚರ್ಗಳಿರ್ತಿದ್ರು ಕ್ಯಾಟಕಿಸಮ್ ಕಲಿಸೋಕ್ಕೆ. ಹಾಗಾಗಿ ನಾನು ಪಾಠ ಮಾಡ್ತಿರ್ಬೇಕಾದ್ರೆ 5ನೇ ಕ್ಲಾಸ್ ಮಕ್ಕಳಿಗೆ ಆದಿಕಾಂಡದಿಂದ ಒಂದು ಪಾಠ ಆಗ್ತಾ ಇರ್ತದೆ. ಅದರಲ್ಲಿ ದೇವರ ಸರ್ವಶ್ರೇಷ್ಠ ಸೃಷ್ಟಿ ಮಾನವ ಅಂತ ಬರ್ತದೆ. ಅವಾಗ ನಾವು ಹೇಳ್ತೀವಿ, ಮಾನವ ದೇವರ ಸರ್ವಶ್ರೇಷ್ಠ ಸೃಷ್ಟಿ ಮಾನವ. ಆಗ ಒಂದು ವಿದ್ಯಾರ್ಥಿನಿ ಮತ್ತೆ ಕೇಳ್ತಾಳೆ, ಅಲ್ಲ ದೇವದೂತರಿಲ್ವಾ?
ನಮೋ ಮರಿಯ,
ನಮೋ ಮರಿಯ,
ನಮೋ ಮರಿಯ, ನಮಗಾಗಿ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ.